Hello, hi friends, welcome back to Aishudimpy Vlogs. So ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೋಡ್ತಾ ಇದ್ದೀರಾ, ಪ್ರಿಟಿ ಪ್ರಿಟಿಯಾಗಿ ನ್ಯೂ ಹೇರ್ ಸ್ಟೈಲಲ್ಲಿ ಚೆನ್ನಾಗಿ ಕಾಣಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಂತ ಹೇಳಿದರೆ, ನೀವು ನನ್ನ ಬ್ಯಾಕ್ಗ್ರೌಂಡ್ ನೋಡಿದ್ರೇ ಗೆಸ್ ಮಾಡಿರ್ತೀರಾ ಏನಿರ್ಬೋದಂತ. ಗೆಸ್ ಮಾಡಿ, ಗೆಸ್ ಮಾಡಿ ಏನಿರ್ಬೋದು ಅಂತ. ಕಮಾನ್, ನಾನು ನಿಮಗೆ ಲೈಟಿಂಗ್ ಶೋ ತೋರಿಸ್ತೀನಿ. ಮೈಸೂರಲ್ಲಿ lightings ಹೇಗಿದೆ ಅಂತ, lightings ಅರೇಂಜ್ಮೆಂಟ್ಸ್ ಎಲ್ಲ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. Okay, let's go. ಹೋಗ್ಲಿಕ್ಕಿಂತ ಮುಂಚೆ ಕಾಸ್ಟ್ಯೂಮ್ is very important ಅಲ್ವಾ? ಯಾಕಂತ ಹೇಳಿದರೆ lightings ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಲ್ವಾ? So will wear, which colour will wear? ಈ ಕಲರ್ ಡಲ್ ಆಯ್ತು ಅನಿಸುತ್ತೆ ಅಲ್ವಾ? ಆರ್ ಎಲ್ಸ್ ಇದು ಕೂಡ ಚೆನ್ನಾಗಿ ಅನಿಸ್ತಿದೆಯಾ? I hope ಇದು ಚೆನ್ನಾಗಿದೆ ಅನಿಸುತ್ತೆ. ಬಟ್ ನಾನು ಡಿಫ್ರೆಂಟಾಗಿ ಏನಾದರೂ ಹಾಕ್ಕೊಳ್ಬೇಕು, ನನಗೆ ಹೀಗೆಲ್ಲ ಹೋದರೆ ಸಾಕಾಗಲ್ಲ. ಸೊ ನಾನು ಸ್ವಲ್ಪ ಚೆಂದ ರೆಡಿಯಾಗಿ ಬರ್ತೀನಿ, ಆಯಿತಾ? ನೀವೆಲ್ಲ ನನ್ನ ನೋಡಲಿಕ್ಕೆ ಕಾಯ್ತಾ ಇರಿ. ಬಾಯ್.
ಈಗ 6:50 ಟೈಮ್ ಆಗಿದೆ. ಸೊ ಹಾಗಾಗಿ ಇನ್ನೂ ಲೈಟ್ಸ್ ಎಲ್ಲ ಆನ್ ಮಾಡಿಲ್ಲ. ಶಾರ್ಪ್ 7 ಓ ಕ್ಲಾಕಿಗೆ ಆಗಿದ ತಕ್ಷಣ ಲೈಟ್ಸ್ ಆನ್ ಮಾಡ್ತಾರೆ. ಸೊ ಸಿ, ಎಲ್ಲಿಂದ ಸ್ಟಾರ್ಟ್ ಆಯಿತು ಟ್ರಾಫಿಕ್. ಸಂಟ್ ಜೋಸೆಫ್ ಸಿಗ್ನಲ್ ನೋಡ್ತಾ ಇದ್ದೀರಾ. ಯೂನಿವರ್ಸಿಟಿ ಕಾಲೇಜ್ ರೋಡ್ ಹೇಗಿದೆ. ಇದು ಪಡ್ವಾರಹಳ್ಳಿ ಸಿಗ್ನಲ್. ಇಲ್ಲೂ ಕೂಡ lightings ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸಿಗ್ನಲ್ ಹತ್ರನೂ ಡೆಕೋರೇಷನ್ ಮಾಡಿದ್ದಾರೆ. ಇದು ಬಂದು ಕಲಾಮಂದಿರ ರೋಡು. ಇಲ್ಲೂ ಕೂಡ ಚೆನ್ನಾಗಿದೆ. ಆ್ಯಕ್ಚುಲಿ ಲಾಸ್ಟ್ ಇಯರೆಲ್ಲ ಇನ್ನೂ ತುಂಬ ಚೆನ್ನಾಗಿತ್ತು ಅನಿಸುತ್ತೆ, ಗ್ರ್ಯಾಂಡಾಗಿ. ಈ ವರ್ಷ ಸ್ವಲ್ಪ ಸಿಂಪಲ್ ಆಯ್ತಂತ ನನಗೆ ಅನಿಸ್ತು. ಓಕೆ, ಚೆನ್ನಾಗಿದೆ. ನಾನಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೆ, ಇಲ್ಲೆಲ್ಲ ಫೋಟೋಸ್ ತೊಗೊಬೇಕು ನಿಂತ್ಕೊಂಡು ಅಂತೆಲ್ಲ. ಬಟ್ ಇಲ್ಲಿ ಫೋಟೋಸ್ ತೊಗೊಳ್ಳಿಕ್ಕೆ ಅಲೋ ಮಾಡ್ತಾ ಇಲ್ಲ. ಸೊ ನೋಡ್ಕೊಂಡು ಹೋಗ್ಬೋದಷ್ಟೆ. ಕಲಾಮಂದಿರ ಮುಂದೆ ಸಿಗ್ನಲ್ ಹತ್ರ ಆಹಾರ ಮೇಳ ಆ ಕಡೆನೇ ಇರೋದು. ಮೆಟ್ರೋಪೋಲ್ ಸಿಗ್ನಲ್ ಕಡೆ ಹೋಗ್ತಾ ಇದ್ದೀನಿ. ವಾವ್, ನೈಸ್ ಅಲ್ವಾ? ಎಲ್ಲ ಟ್ರೀಗೂ ಚಂದ ಡೆಕೋರೇಷನ್ ಮಾಡಿದ್ದಾರೆ. ನನ್ನ ಮಮ್ಮಿ ಹೆಲ್ಮೆಟ್ ಮೇಲೆ ಶೈನಿಂಗ್ ಬರ್ತಾ ಇದೆ ಅಂತ ತಗೊಂಡೆ.
ಚಿಕ್ಕಡಿಯಾರ ರೋಡಿಂದ ಹೋಗ್ತಾ ಇದ್ದೀನಿ. ಇದೇ ಚಿಕ್ಕಡಿಯಾರ ಮಾರ್ಕೆಟ್.
ಆ್ಯಕ್ಚುಲಿ ನಾವು ಇಲ್ಲಿಂದನೇ ಪ್ಯಾಲೇಸಿಗೆ ತೊಗೊಬೋದು, ರೈಟ್ ಸೈಡಿಗೆ ತೊಗೊಂಡ್ಬಿಟ್ಟು. ಬಟ್ ನೋಡಿದರೆ ಅಲ್ಲಿ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ ರೋಡು. ಸೊ ಓನ್ಲಿ ಎಲ್ಲ ಕಡೆ ಒನ್ ವೇ ಮಾಡಿಟ್ಟಿದ್ದಾರೆ. ಸೊ ಅರಸ್ ರೋಡಿಂದ ಬಳಸ್ಕೊಂಡು ಹೋಗಬೇಕು. ಸೊ ಇದು ಅರಸ್ ರೋಡ್. ಇಲ್ಲೂ ಕೂಡ ಫುಲ್ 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 ರಶ್ ಆಗಿಬಿಟ್ಟಿದೆ ಆಲ್ರೆಡಿ. ಲೈಕ್ ಜಾತ್ರೆ ನಡೀತಾ ಇದೆ ಅನ್ನೋ ಥರ ಆಗಿದೆ ರೋಡು.
ನನ್ನ ಮಮ್ಮಿಗೆ ಇಲ್ಲೇ ಸಾಕಾಯಿತು, ಇಷ್ಟೊಂದು ರಶ್ ಇದೆ, ಹೋಗೋದಾ ಬೇಡವಾ ಅಂತ ಫುಲ್ ಟೆನ್ಷನಲ್ಲಿ ಯೋಚನೆ ಮಾಡ್ಕೊಂಡು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಸರ್ಕಸ್ ಮಾಡ್ಕೊಂಡು ಕರ್ಕೊಂಡು ಬಂದರು ನಮ್ಮ ಮಮ್ಮಿ. ಈ ಕಡೆಯಿಂದ ಹತ್ತಿರ ಆಗುತ್ತೆ ಅಂತ ಹೇಳಿ ಇದೊಂದೇ ರೋಡ್ ಬಿಟ್ಟಿರೋದು. ನೋಡಿದರೆ ಇಲ್ಲಿ ಸರ್ರಿ ಲಾಕ್ ಆದ್ವಿ ಎಕ್ಸಿಬಿಷನ್ ರೋಡಲ್ಲಿ. ಇಲ್ಲಿ ತಗ್ಲಾಕೊಂಡ್ರೆ ಉಂಟಲ್ವಾ, ಕಾರ್ ಆದರೆ 1 hour 1.5 hours ಆದರೂ ಮೂವ್ ಆಗಲ್ಲ. ಬೈಕಲ್ಲಿ ನನ್ನ ಮಮ್ಮಿ ಕೈಲಿ ಗಾಡಿ ಓಡಿಸ್ಲಿಕ್ಕೆ ಆಗಲಿಲ್ಲ, ಪಾಪ ಟಯರ್ಡ್ ಆಗಿಬಿಟ್ರು. ಸೊ ನಾನೇ ಈಸ್ಕೊಂಡೆ. ಹೆಂಗಾದರೂ ಮಾಡಿ ಗ್ಯಾಪ್ ಗ್ಯಾಪಲ್ಲಿ ನುಗ್ಗಿಸಿ ಆಚೆ ಹೋದರೆ ಸಾಕಪ್ಪ ಅಂತ ಅನಿಸ್ಬಿಡ್ತು ನನಗಂತೂ. ಆಗ್ತಾನೇ ಇಲ್ಲ, ಆಗ್ತಾನೇ ಇಲ್ಲ, ಮೂವೇ ಆಗ್ತಿಲ್ಲ ವೆಹಿಕಲ್ಸು. ಯಾವ್ಯಾವುದೆಲ್ಲ ಬೇರೆ ಬೇರೆ ರೋಡೆಲ್ಲ ಬಳಸ್ಕೊಂಡು ಲಕ್ಷ್ಮೀ ಥಿಯೇಟ್ರ್ ಸೈಡ್ ಕಡೆಯಿಂದ ಹೋಗ್ಬಿಡೋಣ ಅಂತ ಒಂದು ಕಡೆ ಕ್ರಾಸ್ ಮಾಡ್ಕೊಂಡು ಬಂದ್ವಿ. ನೋಡಿದ್ರೆ ಅಲ್ಲೂ ಕೂಡ ರೋಡ್ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ನಮಗೆ ಬೇರೆ ದಾರಿನೇ ಇಲ್ಲ, we have to move this road. ನಾನಂತೂ ಕಷ್ಟಪಟ್ಟು ಪಟ್ಟು ಯಾವ ಕಡೆ ಎಲ್ಲ ಆಗುತ್ತೆ ಈ ಕಡೆಲ್ಲ ನುಗ್ಸಿ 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 ಹೋಗ್ತಾ ಇದ್ದೀನಿ. ಹ್ಯಾಂಡ್ ಅಂತೂ ಫುಲ್ ಫುಲ್ ಪೇನ್ ಬಂತು, ಆಗ್ತಾನೇ ಇಲ್ಲ ಡ್ರೈವ್ ಮಾಡಲಿಕ್ಕೆ. ನೋಡಿ ಹೆಂಗೆ ಹೋಗ್ತಾ ಇದ್ದೀನಿ. ಇಷ್ಟು ರಶಲ್ಲಿ ಬೇಕಾ ಅಂತ ಹೇಳಿ ತುಂಬ ಬೇಜಾರಾಯಿತು ನನಗೆ. ಫೋಟೋ ತೊಗೊಳ್ಳೋ ವೀಡಿಯೋ ತೊಗೊಳ್ಳೋ ಇಂಟ್ರೆಸ್ಟೇ ಹೋಗ್ಬಿಡ್ತು ಗಾಡಿ ಓಡಿಸಿ ಓಡಿಸಿ ಓಡಿಸಿ. ಫೈನಲಿ ಪ್ಯಾಲೇಸ್ ಕಡೆಯಿಂದ ಮೂವ್ ಆಗ್ತಾಯಿದ್ದೀನಿ. ಪ್ಯಾಲೇಸ್ ಕಾಣಿಸ್ಲಿಕ್ಕೆ ಜಾಗನೇ ಇಲ್ಲ, ಜನಗಳು ತುಂಬ ತುಂಬ್ಕೊಂಡು ಬಿಟ್ಟಿದ್ದಾರೆ. ಈವನ್ ರೋಡ್ ಕ್ರಾಸ್ ಮಾಡಲಿಕ್ಕೆ ಅವರಿಗೂ ಕೂಡ ತುಂಬ ಕಷ್ಟ ಆಗ್ತದೆ, ಯಾಕಂದರೆ ಅಷ್ಟು ವೆಹಿಕಲ್ಸ್ ಓಡಾಡ್ತಿದೆ. ನನಗಂತೂ ಇವರೆಲ್ಲ ಎಲ್ಲಿಂದ ಬಂದಿದ್ದಾರೆ, ಯಾಕೆ ಇಷ್ಟು ಜನ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. Seriously Navaratri 7th day today, ಯಾಕಿಷ್ಟು crowd ಆಗಿದ್ದಾರೆ ನನಗೆ ಗೊತ್ತಿಲ್ಲ. ಯಾವ ವರ್ಷವೂ ಕೂಡ ನಾನು ಇಷ್ಟೊಂದು ಕ್ರೌಡ್ ನೋಡಿಲ್ಲ. ಈವನ್ ಲಾಸ್ಟ್ ಇಯರ್ ಕೂಡ ಆರಾಮಾಗಿ ಹೋಗಿ ಬಂದ್ವಿ, ಇಷ್ಟೊಂದು ರಶ್ ಇರ್ತಾ ಇತ್ತು, ಬಟ್ ಈ ರೇಂಜಿಗೆಲ್ಲ ಇರ್ತಾ ಇರಲಿಲ್ಲ. ಎಲ್ಲ ಕಡೆ ಎಲ್ಲ ಕಡೆ ಪೊಲೀಸ್ಗೆ ಅವ್ರಿಗೆ ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ ಅನಿಸುತ್ತೆ, ಅಷ್ಟು ರಶ್ ಇದ್ದಾರೆ. ಎಲ್ಲ ಯಾಕಾದರೂ ಬಂದ್ರಪ್ಪ ಅಂತ ಅನಿಸುತ್ತೆ, ನಾನು ಕೂಡ ಯಾಕೆ ಬಂದೆ ಅಂತ ಅನಿಸ್ತಿದೆ. ಸೊ ಫೈನಲಿ ಸ್ವಲ್ಪ ಈ ಕಡೆ ಫ್ರೀ ಆಗಿದೆ, ಸೊ ಹೋಗ್ಬಿಡೋಣ ಅಂತೇಳಿ ಹೋಗ್ತಿದ್ದೀನಿ. ನಾನು ಬಂದಿದ್ದು ಮನೆಯಿಂದ ಹೊರಟು 6:30 ಆಗಿತ್ತು. ಇಲ್ಲಿ ಆಲ್ಮೋಸ್ಟ್ 8:30 ಆದರೂ ನಾನು ಇನ್ನೂ ಇಲ್ಲೇ ಇದ್ದೀನಿ, ಗಾಡಿ ಮೇಲೇ ಇದ್ದೀನಿ, ಗಾಡಿಯಿಂದ ಇಲ್ಲದೇ ಇಲ್ಲ ಕೆಳಗಡೆ. ಓಕೆ, ಎಷ್ಟು ಟಯರ್ಡ್ ಆಗ್ತದೆ ಅಂದರೆ ಬರೀ ಗಾಡಿ ಓಡಿಸಿ ಓಡಿಸಿನೇ ಟಯರ್ಡ್ ಆಗ್ತದೆ. ಫೈನಲಿ ರಿಟರ್ನ್ ಹೋಗುವಾಗ ಇದೊಂದು ಕಡೆ ಫ್ರೀ ಆಗಿದೆ, ಯಾಕಂದರೆ ಎಲ್ಲ ಕಡೆ ಒನ್ ವೇ ಮಾಡಿದಾರಲ್ಲ, ಸೊ ಇದೊಂದು ಕಡೆ ಫ್ರೀ ಆಗಿದೆ. ನಾನು ನಮ್ಮ ಮಮ್ಮಿಗೆ ಹೇಳಿದೆ ಇಲ್ಲೆಲ್ಲಾದರೂ ನಿಂತ್ಕೊಂಡು ಫೋಟೋ ತೊಗೊಳ್ಳೋಣ ಅಂತ. ಸರಿ ಅಂತೇಳಿ ಪಾಪ ಅವರಿಗೂ ಮೂಡೇನಿಲ್ಲ, ಟಯರ್ಡ್ ಆಗಿಬಿಟ್ಟಿದ್ದಾರೆ. Because 2 hour ನಾವು ಆ ಟ್ರಾಫಿಕ್ಕಿಂದನೇ ಬಂದ್ವಿ ಅಲ್ಲ, ಸೊ ಹಾಗಾಗಿ ಇಲ್ಲೊಂದು ಸ್ವಲ್ಪ ನಿಲ್ಲಿಸಿ ಒಂದು ಸ್ವಲ್ಪ ಫೋಟೋ ತೊಗೊಳ್ಳೋಣ. ಓಕೆ, 2.5 hours travel ಮಾಡಿಬಿಟ್ಟು ಒಂದು ಸ್ವಲ್ಪ ರೋಡಲ್ಲಿ ನಿಂತ್ಕೊಂಡಂತ ಖುಷಿ ಆಗ್ತದೆ. ಹಾಗೆ ಬಲೂನ್ ತೊಗೊಂಡಿದ್ದು ನನಗೆ ತುಂಬ ಖುಷಿ ಆಯಿತು. ಅಲ್ಲೊಂದು ಸ್ವಲ್ಪ ಫೋಟೋಸ್ ತೊಗೊಂಡೆ, ಸ್ವಲ್ಪ ವೀಡಿಯೋಸ್ ತೊಗೊಂಡೆ.
ಆ ರಶಲ್ಲಿ ಟಯರ್ಡಾಗಿ ನನಗೆ ಯಾವುದ್ರ ಮೇಲೆ ಇಂಟ್ರೆಸ್ಟೇ ಇಲ್ಲ, ಏನು ಮಾಡಬೇಕಂತಲೇ ಗೊತ್ತಾಗ್ತಿಲ್ಲ. ನನ್ನ ಮಮ್ಮಿ ಪಾಪ ಮನೆಗೆ ಹೋದರೆ ಸಾಕಾಗಿದೆ ಅಂತ ಹೇಳ್ತಾಯಿದ್ರು. ಸರಿ ಹೊರಡೋಣ ಇವಾಗ, ಆಯ್ತಲ್ಲ ಬಲೂನ್ ತೊಗೊಂಡು ಅಂತೇಳಿ ಖುಷಿ ಮಾಡಿಸ್ದೆ. ರಿಟರ್ನ್ ಹೋಗ್ತಾ ಇದ್ದೀನಿ. ಹಾಗೇನು ಜಾಮ್ ಆಗಿಬಿಟ್ಟಿದೆ. ಶಮಾ ದೇವ. ಇಲ್ಲೆಲ್ಲ ಪ್ಯಾಲೇಸ್ ಮುಂದೆಲ್ಲ ಚೆನ್ನಾಗಿ lightings ಮಾಡಿದ್ದಾರೆ. ರಶ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗೈಸ್, ತುಂಬ ಅಂದರೆ ತುಂಬ ರಶ್ ಇದೆ. ಹೋದರೆ 3 ಅವರ್ಸ್ ಸುಮ್ಮನೆ ಗಾಡಿ ಓಡಿಸ್ಕೊಂಡೇ ತಿರುಗ್ತಾ ಇರಬೇಕು. ಹೋಗ್ತಾ ಇದ್ದರೆ ಪರವಾಗಿಲ್ಲ, ಒಂದೊಂದು ಕಡೆ ಸ್ಟಕ್ ಆಗಿಬಿಡ್ತೀವಿ ನೋಡಿ, ತುಂಬ ಅಂದರೆ ತುಂಬ ಇರಿಟೇಷನ್ ಆಗುತ್ತೆ. ಇದೆಲ್ಲ ಬೇಕಿತ್ತ, ಮನೇಲಿ ಆರಾಮ್ಸೆ ಊಟ ಮಾಡ್ಕೊಂಡು TV ನೋಡ್ಕೊಂಡು ಇರ್ಬೋದಿತ್ತಲ್ವ ಅಂತ ಅನಿಸುತ್ತೆ. ರೀಲ್ಸ್ ಎಲ್ಲ ನೋಡುವಾಗ, ಬೇರೆಯವ್ರ ಸ್ಟೇಟಸ್ ನೋಡುವಾಗ ಅಯ್ಯೋ ನಾವು ಹೋಗಿಲ್ಲ ನಾವು ಹೋಗಿಲ್ಲ ಅಂತ ತುಂಬ ಬೇಜಾರಾಗ್ತಿರುತ್ತೆ. ಬಟ್ ಇಲ್ಲಿಗೆ ಬಂದಮೇಲೆ ಅನಿಸುತ್ತೆ ಅಯ್ಯೋ ಮನೇಲಿರೋದೇ ಬೆಸ್ಟ್ ಇತ್ತಪ್ಪ ಅಂತ ಅನಿಸುತ್ತೆ. ನಾನಂತೂ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಪ್ಯಾಲೇಸ್ ಮುಂದೆಲ್ಲ ಹೋಗಿಬಿಟ್ಟು ರೀಲ್ಸ್ ಎಲ್ಲ ತೊಗೊಬೇಕಂತ. But
Oh my god guys, seriously ಇಷ್ಟೊಂದು ಟ್ರಾಫಿಕ್ ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು 6:30ಗೆ ಸ್ಟಾರ್ಟ್ ಮಾಡಿದ್ದು, ಮನೆಗೆ ರೀಚ್ ಆಗುವಾಗ 9:30 ಆಗಿದೆ. Almost 3 hours dead meat. ಉಫ್, ಎಂತ ಗೊತ್ತಾ, ಎಷ್ಟಂದರೆ ಎಷ್ಟು ರಶ್ ಇದೆ ಅಂತಂದರೆ ತುಂಬ ರಶ್ ಇದೆ ಆಯಿತಾ. ಯಾರಾದರೂ ನಾನು lightings ನೋಡಲಿಕ್ಕೆ ಹೋಗಿಲ್ಲ ಮೈಸೂರಲ್ಲಿ, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತೆಲ್ಲ ಫೀಲ್ ಮಾಡ್ತಿದ್ರೆ ಖಂಡಿತ ಫೀಲ್ ಮಾಡ್ಕೊಬೇಡಿ, ಹೋಗಿಲ್ಲದೆ ಇರೋದನ್ನೇ ಬೆಟರ್ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಈ ಟ್ರಾಫಿಕಲ್ಲಿ ಇಷ್ಟು ಜಾಮ್ ಆಗಿ 1 hour 1 hour only for half kilometre cross ಮಾಡಲಿಕ್ಕೆ 1 ಅವರ್ ಯಾರು ನಿಂತ್ಕೊಳ್ತಾರೆ? ಇಷ್ಟು ರಶ್ ಇದೆ, ತುಂಬ ಅಂದರೆ ತುಂಬ ಭಯಂಕರ ರಶ್ ಇದೆ. ನನಗಂತೂ ಖುಷಿಯಾಗಿಲ್ಲ, ತುಂಬ ಅಂದರೆ ತುಂಬ ಟಯರ್ಡ್ ಆಯಿತು. ಏನೂ ತಿಂದಿಲ್ಲ, ಎಲ್ಲೂ ನಿಂತಿಲ್ಲ, ಏನೂ ಮಾಡಿಲ್ಲ, ಜಸ್ಟ್ ಹೋಗಿ ಬಂದಿದ್ದಕ್ಕೇ ನಮಗೆ 3 ಅವರ್ಸ್ ತಗೊಳ್ತು. ಸೊ ಈ ಟೈಮಲ್ಲಿ ಸಿಟಿನೆಲ್ಲ ಅವಾಯ್ಡ್ ಮಾಡಿದ್ರೆ ಬೆಸ್ಟ್ ಅನಿಸುತ್ತೆ. ಆರಾಮ್ಸೆ ಮನೇಲೇ ಬಿಗ್ ಬಾಸ್ ಹಾಕಿದ್ದಾರೆ, ಇವಾಗೆಲ್ಲ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ. ಆರಾಮ್ಸೆ ಮನೇಲೇ ಬಿಗ್ ಬಾಸ್ ನೋಡ್ಕೊಂಡಿದ್ದಿದ್ರೆ ಆಗ್ತಾಯಿತ್ತಂತ ನನಗೆ ತುಂಬ ಫೀಲ್ ಆಯಿತು. ಮತ್ತೆಂತ ಓಕೆ, ಅಂದರೂ ಒಂದು ಸ್ವಲ್ಪ ಒಂದಷ್ಟು ಕವರ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ. ಆ್ಯಕ್ಚುಲಿ ನಾನು ಔಟ್ಫಿಟ್ ಬಗ್ಗೆ ಎಲ್ಲ ತುಂಬ ಯೋಚನೆ ಮಾಡ್ಕೊಂಡಿದ್ದೆ, ಲೈಕ್ ನಾನು ತುಂಬ ರೀಲ್ಸ್ ಮಾಡಬೇಕು, ಫೋಟೋಸ್ ತೊಗೋಬೇಕು, ಹಾಗೆ ಹೀಗೆ ಅಂತ ಎಲ್ಲ. ಬಟ್ ಸೀರಿಯಸ್ಲಿ ಅಲ್ಲಂತೂ ನನ್ನ ಮಮ್ಮಿಗೆ ತುಂಬ ಅಂದರೆ ತುಂಬ ಇರಿಟೇಷನ್ ಆಗ್ತಾಯಿತ್ತು. ಪಾಪ ಅವ್ರು ವೀಡಿಯೋ ಮಾಡ್ಕೊಡ್ಲಿಕ್ಕೂ ತುಂಬ ಇರಿಟೇಷನ್ ಮಾಡ್ಕೊಳ್ತಾಯಿದ್ರು. ಸೊ ಹಾಗಾಗಿ ನಾನು ತುಂಬ ಫೋರ್ಸ್ ಮಾಡಿಲ್ಲ. ಅಂದ್ರೂ ಒಂದು ಸ್ವಲ್ಪ ಒಂದು ವೀಡಿಯೋ ಆಗಷ್ಟು ಒಂದು ಸ್ವಲ್ಪ ವಾಕಿಂಗ್ ವೀಡಿಯೋ ಆಗಲಿ, ಒಂದೆರಡು ಫೋಟೋಸ್ ಆಗಲಿ ತೆಕ್ಕೊಂಡಿದ್ದೀನಿ. ಸೊ ನೋಡಿ, ಲೈಕ್ ಮಾಡಿ ಆಯಿತಾ. ಇಷ್ಟು ಟ್ರಾಫಿಕಲ್ಲೂ ಅಷ್ಟು ಜನಗಳ ಮಧ್ಯೆನೂ ಒಂದಷ್ಟು ವೀಡಿಯೋಸ್ ಮಾಡ್ಕೊಂಡು ಬಂದಿದ್ದೀನಿ ನಿಮಗೋಸ್ಕರ. ಸೊ ಆ ವಿಡಿಯೋನ ಲೈಕ್ ಆದರೆ ಲೈಕ್ ಕೊಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you so much, bye.